ರಂಜಾನ್ ಉಪವಾಸದಲ್ಲಿ ಜೀವನ ಶೈಲಿಯೂ ಒಂದು ಆರಾಧನೆಯೇ. ಇದರಲ್ಲಿ ಉಪವಾಸ ಹಿಡಿಯುವ ಮತ್ತು ತೊರೆಯುವ ಸಮಯ ಕೂಡ ಆದ್ಯತೆ ಪಡೆಯುತ್ತದೆ. ನಿಗದಿತ ಸಮಯಕ್ಕಿಂತ ಮೊದಲೇ ತಿನ್ನುವುದನ್ನು ನಿಲ್ಲಿಸಬೇಕು ಎಂದು ಹೇಗೆ ಹೇಳಲಾಗುತ್ತಿದೆಯೋ ಅದಕ್ಕಿಂತ ಹೆಚ್ಚಿನ ಪ್ರಾಧಾನ್ಯತೆ ಇರುವುದು ಸಮಯಕ್ಕೆ ಸರಿಯಾಗಿಯೇ ಉಪವಾಸ ತೊರೆಯಬೇಕು ಎನ್ನುವ ಪರಿಕಲ್ಪನೆ. ಇದೇ ಕಾರಣಕ್ಕಾಗಿ ರಂಜಾನ್ ಉಪವಾಸಿಗರು ಸಮಯಕ್ಕೆ ಸರಿಯಾಗಿ ಮಸೀದಿಗೋ ಮನೆಗೋ ತಲುಪುವ ಕಾತರತೆಯಲ್ಲಿ ಇರ್ತಾರೆ. ಇಂತಹ ಗಡಿಬಿಡಿಯಲ್ಲಿ ವಾಹನದ ವೇಗವೂ ಹೆಚ್ಚುತ್ತದೆ. ಇದು ಅಪಘಾತದ ಹಂತಕ್ಕೂ ತಲುಪಿದ್ದಿದೆ. ಇದಾಗಬಾರದು ಎಂಬ ಉದ್ದೇಶದಿಂದ ವಾಹನದಲ್ಲಿ ಸಾಗುತ್ತಿರುವವರಿಗೆ ಉಪವಾಸ ತೊರೆಯುವ ಸೇವಾ ಕಾರ್ಯಗಳನ್ನು ಹಲವು ಸಂಘ ಸಂಸ್ಥೆಯವರು ಮಾಡ್ತಿರ್ತಾರೆ. ಇಂತಹದೊಂದು ಸೇವಾ ಕಾರ್ಯ ಮಂಗಳೂರಿನಿಂದ ಕೇರಳ ಹೆದ್ದಾರಿಯಲ್ಲಿ ಜಪ್ಪಿನಮೊಗರು ಎಂಬಲ್ಲಿ ನಮಗೆ ಕಂಡಿತು.
ಅಂದರೆ ಯಾರು ಕೂಡ ಅವಸರದಲ್ಲಿ ಹೆಚ್ಚು ಕಮ್ಮಿ ಆಗದೆ ಮನೆಗೆ ಸೇಫಾಗಿ ಮುಟ್ಟುವಂತಾಗಲಿ, ಈ ಉಪವಾಸ ತೊರೆಯುವ ಆತುರದಲ್ಲಿ ಏನು ಅಪಘಾತಗಳು ಸಂಭವಿಸದಿರಲಿ ಎಂಬ ಉದ್ದೇಶದಿಂದ ಈ ಒಂದು ಮಾನ್ಸೂನ್ ಟೈಲ್ಸ್ ಆ್ಯಂಡ್ ಗ್ರಾನೈಟ್ಸ್ ರವರ ಸ್ಪಾನ್ಸರ್ಶಿಪ್ಪಲ್ಲಿ ಎಸ್ ಐ ಉಳ್ಳಾಲ್ ಯೂನಿಟ್ ರವರು ಉಳ್ಳಾಲ ಯೂನಿಟ್ ರವರು ಒಂದು ಸಹಯೋಗದೊಂದಿಗೆ ಇಫ್ತಾರ್ ಪಾಯಿಂಟನ್ನು ಇಲ್ಲಿ ನಡೆಸ್ತಾ ಇದ್ದೇವೆ.
ನನಗೆ ಅಂದರೆ ನಾನು ಇಲ್ಲಿ ಕೋಟೆಕಾರ್ ಬೀರಿಗೆ ಹೋಗ್ಬೇಕು, ಅಲ್ಲಿ ಲೇಟ್ ಆಗ್ತದೆ. ಮತ್ತೆ ಹೋಟೆಲಿಗೆ ಹೋಗ್ಬೇಕು, ಇಲ್ಲಿ ಹೋಟೆಲ್ ಸಿಕ್ಕಿದರೆ ಅದಕ್ಕಾಗಿ ನಿಲ್ಲಿಸಿ. ಯಾವಾಗ ನಿಲ್ತೇನೆ ನಾನು ಇದ್ದರೆ ಲೇಟ್ ಆದರೆ ಬಾಡಿಗೆ ಹೋಗಿ ಬರುವಾಗ ಲೇಟ್.
ಅಲ್ಲ, ಒಳ್ಳೆಯ ಸರ್ವಿಸ್ ನಿಮಗೆ ಎಲ್ಲರೂ ತಂದು ಭಾರಿ ಭಾರಿ ಉಪಕಾರ.
ಅಂದರೆ ನಮ್ಮದು ಈಗ ಒಂದು ಇಫ್ತಾರ್ ಕೂಟದಲ್ಲಿ ಈಗೊಂದು ಈ ಸಮಯದಲ್ಲಿ ನಮಗೆ ಅದೇ ಟೈಮಿಗೆ ತಲುಪಲಿಕ್ಕೆ ಆಗುದಿಲ್ಲಲ್ಲ, ಹಾಗಾಗಿ ಒಂದು ಒಳ್ಳೆಯ ಕೆಲಸ ಇದು.
ಇದು ಡೈಲಿ ಇಫ್ತಾರ್ ಪಾಯಿಂಟ್ ಅಂತೇಳಿ ನಾವು ಲಾಸ್ಟ್ ಇಯರ್ ಕೂಡ ಈ ಥರ ಆರ್ಗನೈಸ್ ಮಾಡಿದ್ದೆವು. ಡೈಲಿ ಅಪ್ರಾಕ್ಸಿಮೇಟ್ ಒಂದು ನೂರೈವತ್ತರಿಂದ ಇನ್ನೂರೈವತ್ತು ಜನ ಇಲ್ಲಿಂದ ಮನೆಗೆ ರೀಚ್ ಆಗಲಿಕ್ಕೆ ಸಾಧ್ಯವಾಗದವರು ಇಲ್ಲಿಂದ ಇಫ್ತಾರನ್ನು ಕಲೆಕ್ಟ್ ಮಾಡಿ ರಸ್ತೆಯಲ್ಲೇ ಇಫ್ತಾರನ್ನು ತೊರೆಯುವಂಥ ಹಲವಾರು ಮಂದಿ ಇಲ್ಲಿಂದ ಕೊಂಡೋಗ್ತಾ ಇದ್ದಾರೆ. ಈ ಸಲವೂ ಕೂಡ ಅದೇ ಉದ್ದೇಶವನ್ನು ಇಟ್ಟುಕೊಂಡು ನಾವು ಕಳೆದ ಮೂರು ದಿನಗಳಿಂದ ಈ ಇಫ್ತಾರ್ ಪಾಯಿಂಟನ್ನು ಇಲ್ಲಿ ಓಪನ್ ಮಾಡಿದ್ದೇವೆ. ಕಳೆದ ಬಾರಿಗಿಂತ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನವರು ಬಂದು ಇದರ ಪ್ರಯೋಜನ ಪಡೀತಾ ಇದ್ದಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.